ಪ್ರತಿದಿನ ಇದನ್ನು ತಿಂದರೆ ನೂರು ವರ್ಷ ಬದುಕುತ್ತೀರಿ ಎಂದು ಜಪಾನಿನ ಡಾಕ್ಟರ್ಗಳು ತಿಳಿಸಿದ್ದಾರೆ. ತೊಂಬತ್ತು ಪರ್ಸೆಂಟ್ ರೋಗಗಳು ಕಡಿಮೆಯಾಗುತ್ತವೆ, ಕ್ಯಾನ್ಸರ್ ಕೂಡ ಸತ್ತು ಹೋಗುತ್ತದೆ. ನಿಮಗೆ ಅನಿಸುತ್ತದೆ, ನೀವು ಪ್ರತಿದಿನ ಸಸ್ಯಾಹಾರ ಊಟವನ್ನು ಮಾಡಿದರೂ, ಹಾಲನ್ನು ಕುಡಿದರೂ, ಪ್ರತಿದಿನ ಯೋಗ, ಎಕ್ಸಸೈಸ್, ವಾಕಿಂಗ್ ಮಾಡಿದರೂ ನಿಮ್ಮ ಕಾಲುಗಳಲ್ಲಿ ಪ್ರತಿದಿನ ನೋವು ಕಾಣಿಸುತ್ತಲೇ ಇರುತ್ತದೆ, ಸುಸ್ತು ಕಾಡುತ್ತದೆ ಎಂದು ತಲೆ ಸುತ್ತುತ್ತದೆ. ಮೇಲೆ ಏಳುವಾಗ ಕಾಲುಗಳಲ್ಲಿ ಒಂದು ರೀತಿಯ ನೋವಾಗಿ ಕಂಪನ ಉಂಟಾಗುತ್ತದೆ. ಈ ಸಮಸ್ಯೆ ಕೇವಲ ವಯಸ್ಸಾಗಿರುವುದರಿಂದ ಮಾತ್ರ ಬರುವುದಿಲ್ಲ. ನಿಧಾನವಾಗಿ ದೇಹವು ತನ್ನನ್ನು ತಾನು ಪುನಃಸ್ಥಾಪಿಸಿಕೊಳ್ಳುವುದು ನಿಧಾನವಾಗಿ ಕಡಿಮೆಯಾಗುತ್ತಿದೆ. ಇದು ಈಗ ನಿಮ್ಮ ದೇಹ ದುರ್ಬಲಗೊಳ್ಳುತ್ತಿರುವ ಒಂದು ಪ್ರಮುಖ ಪ್ರಕ್ರಿಯೆಯಾಗಿದೆ. ಆದರೆ ಸಂತೋಷದ ಸುದ್ದಿ ಏನೆಂದರೆ, ನೀವು ಈ ಪ್ರಕ್ರಿಯೆಯನ್ನು ಮತ್ತೆ ಮೊದಲಿನಂತೆ ಮಾಡಲು ಸ್ವಲ್ಪ ಊಟದಲ್ಲಿ ಬದಲಾವಣೆಯನ್ನು ಮಾಡಿಕೊಳ್ಳಬೇಕಾಗುತ್ತದೆ. ಇದಕ್ಕೆ ಯಾವುದೇ ರೀತಿಯ ಔಷಧಿಗಳ ಅವಶ್ಯಕತೆ ಇಲ್ಲ, ಡಯಟ್ ಮಾಡುವ ಅವಶ್ಯಕತೆಯೂ ಇಲ್ಲ. ಲಕ್ಷಾಂತರ ಜನರಿಗೆ ತೊಂಬತ್ತರಿಂದ ನೂರು ವರ್ಷಗಳವರೆಗೆ ಆರೋಗ್ಯಕರ ಜೀವನವನ್ನು ನೀಡಿದ ಐದು ಪ್ರಸಿದ್ಧ ಜಪಾನಿನ ಜನರು ಪ್ರತಿದಿನ ಅನುಸರಿಸುವ ಅದೇ ಸರಳ ನಿಯಮಗಳನ್ನು ಅನುಸರಿಸಿ ನೀವು ಈ ಒಂದು ಸರಳವಾದ ಅಭ್ಯಾಸವನ್ನು ನೀವು ಜೀವನದಲ್ಲಿ ರೂಢಿಸಿಕೊಳ್ಳಿ. ಇದರಿಂದಾಗಿ ನೀವು ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆಯನ್ನು ಗಮನಿಸಬಹುದು. ಮಧ್ಯಂತರ ಉಪವಾಸ ದೇಹದ ನೈಸರ್ಗಿಕ ದುರಸ್ತಿ ವ್ಯವಸ್ಥೆಯನ್ನು ಹೇಗೆ ಸಕ್ರಿಯಗೊಳಿಸುವುದು ಎಂದು ನಿಮಗೆ ಚಿಂತೆಯಾಗಿರಬಹುದು. ಬೆಳಿಗ್ಗೆ ತಿಂಡಿಗೆ ಪರಾಟ, ಹಾಲು, ಬ್ರೆಡ್ ಏನೇ ತಿಂದರೂ ನಿಮಗೆ ಸ್ವಲ್ಪ ಸುಸ್ತಾದಂತೆ ನಿದ್ದೆ ಬರುವುದು, ಮಾನಸಿಕ ಆಲಸ್ಯ ಉಂಟಾಗುತ್ತದೆ. ಅರವತ್ತು ವರ್ಷಗಳ ನಂತರ ದೇಹವು ಮೊದಲಿನಂತೆ ಆಹಾರ ಪದಾರ್ಥಗಳನ್ನು ಅರಗಿಸಿಕೊಳ್ಳುವುದಕ್ಕೆ ಸಾಧ್ಯವಾಗುವುದಿಲ್ಲ. ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ ನಿರಂತರವಾಗಿ ಆಹಾರ ಪದಾರ್ಥಗಳನ್ನು ಸೇವಿಸುವುದರಿಂದ ಶರೀರಕ್ಕೆ ತನ್ನನ್ನು ತಾನು ಸುಧಾರಿಸಿಕೊಳ್ಳಲು ಸಮಯ ಸಿಗುವುದೇ ಇಲ್ಲ. ಇದರಿಂದಾಗಿ ಮಾಂಸಖಂಡಗಳಲ್ಲಿ ನೋವು ಕಾಣಿಸಿಕೊಳ್ಳುತ್ತದೆ, ಸಹನಶಕ್ತಿ ಕಡಿಮೆಯಾಗುತ್ತದೆ, ಶರೀರದಲ್ಲಿ ಊತ ಕಾಣಿಸಿಕೊಳ್ಳುತ್ತದೆ. ಈ ಎಲ್ಲ ಸಮಸ್ಯೆಗಳಿಗೆ ನೊಬೆಲ್ ಪುರಸ್ಕಾರ ವಿಜೇತರಾದ ಯೋಶಿನರಿ ಒಸುಮಿ, ಜಪಾನಿನ ಡಾಕ್ಟರ್, ಪರಿಹಾರ ಕಂಡುಹಿಡಿದಿದ್ದಾರೆ. ನಮ್ಮ ದೇಹವು ಅದ್ಭುತವಾದ ವ್ಯವಸ್ಥೆಯನ್ನು ಹೊಂದಿದೆ ಎಂದು ಸಾಬೀತುಪಡಿಸಿದ್ದಾರೆ. ಇದನ್ನು ಆಟೋಫೇಜಿ ಎಂದು ಹೇಳಲಾಗುತ್ತದೆ. ಇದು ಒಂದು ರೀತಿಯ ಪ್ರಕ್ರಿಯೆ ಇರುತ್ತದೆ. ಈ ಪ್ರಕ್ರಿಯೆಯಲ್ಲಿ ದೇಹದ ಜೀವಕೋಶಗಳು ನಿಮ್ಮನ್ನು ಸ್ವಚ್ಛ ಮಾಡಿ ಮತ್ತು ರಿಪೇರಿ ಮಾಡುತ್ತವೆ. ನಾವು ಪ್ರತಿದಿನ ಹನ್ನೆರಡರಿಂದ ಹದಿನಾರು ಗಂಟೆಗಳ ಕಾಲ ಉಪವಾಸ ಮಾಡಿದ ನಂತರ ಈ ಪ್ರಕ್ರಿಯೆ ಸಕ್ರಿಯವಾಗುತ್ತದೆ. ಭಾರತದಲ್ಲಿ ಈ ವಿಚಾರ ಹೊಸದೇನೂ ಅಲ್ಲ. ಪ್ರಾಚೀನ ಕಾಲದಿಂದಲೂ ಆಯುರ್ವೇದ, ಹಿಂದೂ, ಮುಸ್ಲಿಂ, ಬೌದ್ಧ ಧರ್ಮಗಳಲ್ಲಿ ಉಪವಾಸದ ಪರಂಪರೆ ನಡೆಯುತ್ತಲೇ ಬಂದಿದೆ. ಪ್ರತಿದಿನ ಎರಡು ಹೊತ್ತು ಊಟ ಮಾಡಿ ಒಂದು ಹೊತ್ತು ಉಪವಾಸ ಮಾಡುತ್ತಾರೆ. ಈಗ ವಿಜ್ಞಾನದಲ್ಲಿಯೂ ಕೂಡ ಇದು ಸಾಬೀತಾಗಿದೆ. ಉಪವಾಸ ಮಾಡುವುದರಿಂದ ಶರೀರದ ಪ್ರಕ್ರಿಯೆ ದುರಸ್ತಿಗೊಂಡು ದೀರ್ಘಾಯುಷ್ಯ ನಮ್ಮದಾಗುತ್ತದೆ ಮತ್ತು ರೋಗಗಳಿಂದ ನಾವು ಪಾರಾಗಬಹುದು ಎಂದು ಹೇಳಿದ್ದಾರೆ. ಜಪಾನಿನ ಸಂಶೋಧಕ ಡಾಕ್ಟರ್ ತಕಾಯುಕಿ ತೆರೆಯು ಹೇಳಿದ್ದಾರೆ. ಹನ್ನೆರಡರಿಂದ ಹದಿನಾರು ಗಂಟೆಗಳ ಉಪವಾಸ ಚಯಾಪಚಯ ಕ್ರಿಯೆಯನ್ನು ಹೆಚ್ಚು ಮಾಡುತ್ತದೆ. ರಕ್ತದಲ್ಲಿ ನೈಸರ್ಗಿಕವಾಗಿ ಆಂಟಿ ಆಕ್ಸಿಡೆಂಟ್ ಹೆಚ್ಚಾಗುವಂತೆ ಮಾಡುತ್ತದೆ. ಮಾಂಸಖಂಡಗಳ ದುರಸ್ತಿಯನ್ನು ಮಾಡುತ್ತದೆ. ಈ ಪ್ರಕ್ರಿಯೆ ವಯಸ್ಸಾದ ವ್ಯಕ್ತಿಗಳಲ್ಲಿ ತುಂಬ ಮುಖ್ಯವಾದದ್ದು. ಈ ಉಪವಾಸ ಶುರು ಮಾಡಿದ ಪ್ರಾರಂಭದಲ್ಲಿ ಇದು ಸ್ವಲ್ಪ ಕಷ್ಟವೆನಿಸಬಹುದು, ಆದರೆ ರೂಢಿ ಆದ ಮೇಲೆ ಇದು ನಿಮಗೆ ಅತ್ಯಂತ ಸುಲಭವಾಗುತ್ತದೆ. ರಾತ್ರಿಯ ಊಟವನ್ನು ಏಳು ಗಂಟೆಯ ಒಳಗೆ ಮಾಡಿಬಿಡಿ. ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಹತ್ತು ಗಂಟೆ ಒಳಗೆ ತಿಂಡಿ ಮಾಡಬೇಕು. ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಒಂದು ಲೋ ಉಗುರು ಬೆಚ್ಚಗಿನ ನೀರಿನಲ್ಲಿ ಸ್ವಲ್ಪ ಜೇನುತುಪ್ಪವನ್ನು ಸೇರಿಸಿ ಕುಡಿಯಬೇಕು. ಪ್ರತಿದಿನ ಹಣ್ಣು ತರಕಾರಿಗಳನ್ನು ಸೇವಿಸಬೇಕು. ಇದರಿಂದ ನಾವು ದೇಹಕ್ಕೆ ಸ್ವಲ್ಪ ವಿಶ್ರಾಂತಿ ಕೊಟ್ಟಂತಾಗುತ್ತದೆ. ಎಲ್ಲ ಆಹಾರಗಳು ಶರೀರಕ್ಕೆ ಪ್ರಾಕೃತಿಕ ಉಪಹಾರಗಳು. ಇದರಿಂದ ಚಯಾಪಚಯ ಕ್ರಿಯೆ ತುಂಬ ಸುಲಭವಾಗಿ ನಡೆಯುತ್ತದೆ. ತಜ್ಞರ ದೃಷ್ಟಿಕೋನ ಏಕೆ ಮಧ್ಯಂತರ ಉಪವಾಸವೇ ಅಂತಿಮ ಪರಿಹಾರ ಎಂದು ಹೇಳಿದ್ದಾರೆ. ನೊಬೆಲ್ ವಿಜೇತ ಒಸೋಮಿ ಅವರು ಇದನ್ನು ಸಾಬೀತುಪಡಿಸಿದ್ದಾರೆ. ನಾವು ಪ್ರತಿದಿನ ಮೂರು ಹೊತ್ತು ಊಟ ಮಾಡುವುದು, ನಡುವೆ ಸ್ನ್ಯಾಕ್ಸ್ ತಿನ್ನುವುದರಿಂದ ಪಚನಕ್ರಿಯೆ ಸರಿಯಾಗಿ ನಡೆಯುವುದಿಲ್ಲ. ತನ್ನನ್ನು ತಾನು ಸ್ವಚ್ಛಗೊಳಿಸಲು ದೇಹಕ್ಕೆ ಸಮಯ ಸಿಗುವುದಿಲ್ಲ. ಇದರಿಂದಾಗಿ ದೇಹಕ್ಕೆ ಬೇಗ ಬೇಗನೆ ವಯಸ್ಸಾಗಲು ಜೊತೆಗೆ ದಣಿವಾಗಲು ಶುರುವಾಗುತ್ತದೆ. ಮಾಂಸಖಂಡಗಳಲ್ಲಿ ನೋವಾಗುವುದರ ಜೊತೆಗೆ ವಿವಿಧ ರೀತಿಯ ರೋಗಗಳು ಬರಲು ಶುರುವಾಗುತ್ತದೆ. ನೀವು ಒಂದು ಹೊತ್ತು ಉಪವಾಸ ಮಾಡುವುದರಿಂದ ದೇಹಕ್ಕೆ ಖಾಲಿ ಸಮಯ ಸಿಕ್ಕಂತಾಗುತ್ತದೆ. ತನ್ನನ್ನು ತಾನು ಸ್ವಚ್ಛ ಮಾಡಿಕೊಂಡು ನಮಗೆ ಆರೋಗ್ಯವನ್ನು ಒದಗಿಸುತ್ತದೆ. ನೀವು ಉಪವಾಸ ಮಾಡಿದಾಗ ಶರೀರ ಪಚನಕ್ರಿಯೆಯನ್ನು ಬಿಟ್ಟು ನಿಮ್ಮ ದೇಹದಲ್ಲಿರುವ ದುರಸ್ತಿ ಕಾರ್ಯಗಳನ್ನು ಮಾಡಲು ಶುರು ಮಾಡುತ್ತದೆ.
ಎಲ್ಲಿ ನೋವುಗಳು ಇರುತ್ತವೆ ಅದನ್ನು ಶಮನ ಮಾಡುತ್ತದೆ. ತಜ್ಞರ ಪ್ರಕಾರ ಮಧ್ಯಂತರ ಉಪವಾಸ ಮಾಡುವುದರಿಂದ ನಮ್ಮ ದೇಹಕ್ಕೆ ಮೂರು ಉಪಯೋಗಗಳು ಆಗುತ್ತವೆ. ದೇಹದ ದುರಸ್ತಿ ಕಾರ್ಯ ಸಕ್ರಿಯಗೊಳಿಸುತ್ತದೆ, ಸತ್ತು ಹೋಗಿರುವ ಜೀವಕೋಶಗಳನ್ನು ಹೊರಗೆ ಹಾಕುತ್ತದೆ, ಮಾಂಸಖಂಡಗಳನ್ನು ರಿಪೇರಿ ಮಾಡುತ್ತದೆ, ಜೊತೆಗೆ ರಕ್ತ ಚಲನೆಯನ್ನು ಸರಿ ಮಾಡುತ್ತದೆ. ಟೈಪ್ ಟು ಡಯಾಬಿಟಿಸ್ನ ತೊಂದರೆಯನ್ನು ಸಹ ಕಡಿಮೆ ಮಾಡುತ್ತದೆ. ಕಾಲುಗಳಲ್ಲಿ ಆಗುವ ಊತವನ್ನು ಕಡಿಮೆ ಮಾಡುತ್ತದೆ, ಕೀಲು ನೋವನ್ನು ಕಡಿಮೆ ಮಾಡುತ್ತದೆ, ನಮ್ಮಲ್ಲಿ ಶಕ್ತಿ ಹೆಚ್ಚಾಗುತ್ತದೆ. ಆಗ ನಮಗೆ ಯಾವುದೇ ಔಷಧಿಗಳ ಅವಶ್ಯಕತೆ ಇರುವುದಿಲ್ಲ. ಯಾವುದೇ ರೀತಿಯಾದ ಭಾರಿ ಸಪ್ಲಿಮೆಂಟ್ಗಳು ಬೇಡ. ಕೇವಲ ಹನ್ನೆರಡರಿಂದ ಹದಿನಾರು ಗಂಟೆಗಳ ಕಾಲ ಉಪವಾಸ ಮಾಡಿದರೆ ಸಾಕು, ಶರೀರ ಮತ್ತೆ ಮೊದಲಿನಂತೆ ಚುರುಕುಗೊಳ್ಳುತ್ತದೆ. ಇದರಿಂದಲೇ ಜಪಾನಿನ ಡಾಕ್ಟರ್ಗಳು ಸಲಹೆ ನೀಡುವುದು, ಬೆಳಿಗ್ಗೆ ಉಪಹಾರದಲ್ಲಿ ಕಡಿಮೆ ತರಕಾರಿ ಹಾಗೂ ಪಾನೀಯಗಳನ್ನು ಸೇವಿಸಬೇಕು. ಇದರಿಂದ ಶರೀರಕ್ಕೆ ಆರಾಮ ಸಿಗುತ್ತದೆ. ನೀವು ಸರಿಯಾದ ರೀತಿಯ ಆಹಾರ ಪದ್ಧತಿಯನ್ನು ಅನುಸರಿಸುವುದರಿಂದ, ಮಧ್ಯಂತರ ಉಪವಾಸ ಮಾಡುವುದರಿಂದ ನೀವು ಕಳೆದುಕೊಂಡಿರುವ ನಿದ್ದೆ ಮತ್ತೆ ಮೊದಲಿನಂತೆ ಸರಿ ಹೋಗುತ್ತದೆ. ನಿಮ್ಮ ಮೊಣಕಾಲು ನೋವು ಕೂಡ ಸರಿ ಹೋಗುತ್ತದೆ. ಎಂಬತ್ತು ಪರ್ಸೆಂಟ್ ಮಾತ್ರ ನಾವು ಊಟ ಮಾಡಬೇಕು. ನಿಮಗೆ ನೆನಪಿದೆಯೇ, ನಮ್ಮ ತಾಯಿ ಹಾಗೂ ಅಜ್ಜಿ ಹೇಳುತ್ತಿದ್ದರು, ಹೊಟ್ಟೆ ಬೀರುವಂತೆ ಊಟ ಮಾಡಬೇಡಿ, ಉಸಿರಾಡುವುದಕ್ಕೆ ಸ್ವಲ್ಪ ಜಾಗ ಬಿಡಿ ಎಂದು. ಜಪಾನಿನಲ್ಲಿ ಈ ವಿಚಾರ ಅವರ ಜೀವನ ಶೈಲಿಯಾಗಿದೆ. ನಮ್ಮ ದೇಹದ ಎಂಬತ್ತು ಪರ್ಸೆಂಟ್ ಊಟವನ್ನು ನಾವು ಸೇವಿಸಿದ ಮೇಲೆ ಮುಂದೆ ಊಟ ಮಾಡುವುದನ್ನು ಬಿಟ್ಟು ಬಿಡಬೇಕು. ಜಪಾನಿನ ಒಸಿನಾವು ಎನ್ನುವ ಕ್ಷೇತ್ರದಲ್ಲಿ ನೂರು ವರ್ಷಕ್ಕಿಂತಲೂ ಹೆಚ್ಚು ಆಯಸ್ಸನ್ನು ಹೊಂದಿರುವ ಜನರು ಅಲ್ಲಿ ಈಗಲೂ ವಾಸ ಮಾಡುತ್ತಿದ್ದಾರೆ. ಇದೇ ಪರಂಪರೆ ಅಲ್ಲಿ ಮುಂದುವರೆದುಕೊಂಡು ಬಂದಿದೆ. ಅಲ್ಲಿಂದ ಪ್ರತಿಯೊಬ್ಬ ಮಹಿಳೆಯರು ಪ್ರತಿದಿನ ವಾಕಿಂಗ್ ಮಾಡುತ್ತಾರೆ, ಯೋಗ ಮಾಡುತ್ತಾರೆ ಹಾಗೂ ತಮ್ಮ ತಮ್ಮ ಕೆಲಸಗಳನ್ನು ತಾವೇ ಸ್ವತಃ ಮಾಡಿಕೊಳ್ಳುತ್ತಾರೆ. ಯಾವುದೇ ರೀತಿಯ ಹೆವಿ ಫುಡ್ ತಿನ್ನದೆ ಸಾಧಾರಣ ಊಟವನ್ನು ಮಾಡುತ್ತಾ, ಉಪವಾಸ ಮಾಡುತ್ತಾ, ಯಾವುದೇ ರೀತಿಯ ಡಯಟ್ ಅಥವಾ ಸಪ್ಲಿಮೆಂಟ್ಗಳನ್ನು ತೆಗೆದುಕೊಳ್ಳದೆ ಕೇವಲ ಮಿತ ಆಹಾರವನ್ನು ತೆಗೆದುಕೊಳ್ಳುತ್ತಾ ತಮ್ಮ ಜೀವನವನ್ನು, ತಮ್ಮ ಆಯಸ್ಸನ್ನು ಮತ್ತಷ್ಟು ಹೆಚ್ಚಿಸಿಕೊಳ್ಳುತ್ತಿದ್ದಾರೆ.
ವೈಜ್ಞಾನಿಕವಾಗಿ ಕೂಡ ಇದು ದೃಢಪಟ್ಟಿದೆ. ಮಿತ ಆಹಾರವನ್ನು ಸೇವಿಸುವುದರಿಂದ ದೇಹದಲ್ಲಿನ ಇನ್ಸುಲಿನ್ ಮಟ್ಟವನ್ನು ಕಡಿಮೆ ಮಾಡುತ್ತದೆ. ಜೀರ್ಣಕ್ರಿಯೆ ಮೇಲೆ ಆಗುವ ಒತ್ತಡವನ್ನು ಕಡಿಮೆ ಮಾಡುತ್ತದೆ. ದೇಹಕ್ಕೆ ತನ್ನಷ್ಟಕ್ಕೆ ತಾನು ದುರಸ್ತಿ ಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಡಾಕ್ಟರ್ ಹೇಳುವ ಪ್ರಕಾರ ಕಡಿಮೆ ಆಹಾರವನ್ನು ಸೇವಿಸುವುದರಿಂದ ದೇಹವನ್ನು ಚುರುಕುಗೊಳಿಸುತ್ತದೆ ಮತ್ತು ಮನಸ್ಸನ್ನು ಶಾಂತಗೊಳಿಸುತ್ತದೆ. ಅವರು ಹೇಳುವ ಪ್ರಕಾರ ಜಾಸ್ತಿ ಸ್ವೀಟ್ಸ್ಗಳನ್ನು ತಿನ್ನಬಾರದು, ಜೊತೆಗೆ ಸ್ನ್ಯಾಕ್ಸ್ಗಳನ್ನು ತಿನ್ನಬಾರದು. ಹೊಟ್ಟೆ ತುಂಬುವುದಕ್ಕಿಂತ ಮುಂಚೆ ಊಟವನ್ನು ಬಿಟ್ಟು ಬಿಡಬೇಕು. ಆರಂಭದಲ್ಲಿ ಇದು ನಮಗೆ ಕಷ್ಟವೆನಿಸಬಹುದು, ಆದರೆ ಅಭ್ಯಾಸ ಮಾಡುತ್ತಾ ಹೋದರೆ ಎಲ್ಲವೂ ಸರಳವಾಗುತ್ತದೆ. ಜಪಾನಿನ ಉಪಹಾರ. ಜಪಾನಿ ಅವರು ಬೆಳಗ್ಗೆ ಉಪಹಾರದಲ್ಲಿ ಶುಂಠಿ ಹಾಕಿರುವ ಟೀ ಹಾಗೂ ತುಂಬ ಸಾಧಾರಣವಾದ ಆಹಾರ ಪದಾರ್ಥಗಳನ್ನು ಸೇವಿಸುತ್ತಾರೆ. ಅಲ್ಲಿನ ಡಾಕ್ಟರ್ ಹೇಳುವ ಪ್ರಕಾರ ನೀವು ಬೆಳಗ್ಗೆ ಎದ್ದ ತಕ್ಷಣ ಸರಿಯಾದ ಸಮಯಕ್ಕೆ ಯಾವುದಾದರೂ ತರಕಾರಿ ಅಥವಾ ಹಣ್ಣಿನ ಜ್ಯೂಸ್ ಕುಡಿದು ಲಘು ಆಹಾರವನ್ನು ಸೇವಿಸಬೇಕು ಎಂದು ಹೇಳಿದ್ದಾರೆ. ತರಕಾರಿ ಅಥವಾ ಯಾವುದೇ ಹಣ್ಣಿನ ಅರ್ಧ ಗಂಟೆಯ ನಂತರ ಶುಂಠಿ ಹಾಗೂ ಕರಿಮೆಣಸು ಹಾಕಿರುವ ಟೀಯನ್ನು ಕುಡಿಯಬೇಕು. ನಂತರ ಸ್ವಲ್ಪ ಲಘುವಾಗಿ ಉಪಹಾರವನ್ನು ತೆಗೆದುಕೊಳ್ಳಬೇಕು. ಮಧ್ಯಾಹ್ನದ ಸಮಯದಲ್ಲಿ ಉಪವಾಸ ಮಾಡಬೇಕು. ನಂತರ ರಾತ್ರಿ ಸಮಯದಲ್ಲಿ ಮುಖ್ಯವಾದ ಆಹಾರವನ್ನು ಸೇವಿಸಬೇಕು. ತರಕಾರಿ ಸೂಪ್, ಕಿಚಡಿ, ಇನ್ನು ಬ್ರೌನ್ ರೈಸ್ ಯಾವುದಾದರೂ ಸೇವಿಸಬಹುದು. ಪ್ರತಿದಿನ ಕ್ಯಾರೆಟ್ ಜ್ಯೂಸನ್ನು ಕುಡಿಯುವುದರಿಂದ ರಕ್ತವನ್ನು ಶುದ್ಧಿ ಮಾಡುತ್ತದೆ ಮತ್ತು ಲಿವರನ್ನು ಸ್ವಸ್ಥವಾಗಿರಿಸುತ್ತದೆ. ಹಾಗೆ ಕಣ್ಣುಗಳಿಗೆ ಯಾವುದೇ ತೊಂದರೆ ಬರದಂತೆ ನೋಡಿಕೊಳ್ಳುತ್ತದೆ. ಸೇಬು ಹಣ್ಣಿನ ಜ್ಯೂಸ್ ದೇಹಕ್ಕೆ ಶಕ್ತಿಯನ್ನು ನೀಡುತ್ತದೆ ಹಾಗೂ ಶುಂಠಿಯ ಸೇವನೆಯಿಂದ ಶರೀರಕ್ಕೆ ಬೇಕಾದ ಕ್ಯಾಲ್ಸಿಯಂ, ಪೊಟ್ಯಾಸಿಯಂ ಹೆಚ್ಚಾಗಿ ಸಿಗುತ್ತದೆ. ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತದೆ ಹಾಗೂ ರಕ್ತದ ಪರಿಚಲನೆಯನ್ನು ಚುರುಕುಗೊಳಿಸುತ್ತದೆ. ಬೆಳಗ್ಗೆ ಎದ್ದ ತಕ್ಷಣ ಯಾವುದಾದರೂ ಹಣ್ಣಿನ ಜ್ಯೂಸ್. ಎಲ್ಲ ಹಣ್ಣುಗಳಲ್ಲಿಯೂ ಪ್ರಾಕೃತಿಕವಾಗಿ ಸಕ್ಕರೆ ಅಂಶ ಇರುತ್ತದೆ. ನೀವು ಸಪ್ಪೆ ಆಗಿದೆ, ಕಹಿ ಆಗಿದೆ ಎಂದು ಇದರಲ್ಲಿ ಸಕ್ಕರೆಯನ್ನು ಹಾಕಿ ಕುಡಿಯುವುದರಿಂದ ನಿಮ್ಮ ದೇಹ ಬೆಳಗಿನ ಸಮಯದಲ್ಲಿ ಚಯಾಪಚಯ ಕ್ರಿಯೆಗೆ ಅಡ್ಡಿಯಾಗುತ್ತದೆ. ನಿಮ್ಮ ದೇಹದಲ್ಲಿ ಬೆಳಗಿನ ಸಮಯದಲ್ಲಿ ಚಯಾಪಚಯ ಕ್ರಿಯೆ ಸರಿಯಾಗದಿದ್ದರೆ ನಿಮ್ಮ ಚರ್ಮದಲ್ಲಿ ಫ್ಯಾಟ್ ಶೇಖರಣೆ ಆಗಲು ಶುರುವಾಗುತ್ತದೆ. ದೇಹಕ್ಕೆ ಸಕ್ಕರೆ ಅಂಶ ಜಾಸ್ತಿ ಹೋದಾಗ ದೇಹದಲ್ಲಿ ಗ್ಲೂಕೋಸ್ ಲೆವೆಲ್ ಕೂಡ ತಕ್ಷಣ ಜಾಸ್ತಿ ಆಗುತ್ತದೆ. ಆದ್ದರಿಂದ ಹಣ್ಣುಗಳಲ್ಲಿ ನೈಸರ್ಗಿಕವಾದ ಸಕ್ಕರೆ ಅಂಶ ಮೊದಲಿನಿಂದಲೇ ಇರುತ್ತದೆ. ಅದಕ್ಕೆ ಮತ್ತೆ ಸಕ್ಕರೆಯನ್ನು ಸೇರಿಸುವುದು ಬೇಡ. ಹಣ್ಣು ಹಾಗೂ ತರಕಾರಿಗಳ ಜ್ಯೂಸ್ ಕುಡಿಯುವುದರಿಂದ ದೇಹಕ್ಕೆ ಹಲವಾರು ಲಾಭಗಳೇ ಆಗುತ್ತದೆ. ಆದ್ದರಿಂದ ಯಾವುದೇ ರೀತಿಯ ತೊಂದರೆ ಆಗುವುದಿಲ್ಲ. ಆದರೆ ಸರಿಯಾದ ಸಮಯಕ್ಕೆ ಇವುಗಳನ್ನು ತೆಗೆದುಕೊಳ್ಳಬೇಕು.
ಅರವತ್ತೈದು ವರ್ಷಗಳ ನಂತರ ಬೆಳಿಗ್ಗೆ ಎದ್ದ ತಕ್ಷಣ ದೇಹಕ್ಕೆ ಲಘುವಾದ ಆಹಾರವನ್ನು ತೆಗೆದುಕೊಂಡು ನಿಧಾನವಾಗಿ ಊಟೋಪಚಾರವನ್ನು ಶುರು ಮಾಡಬೇಕು. ಅನಾದಿ ಕಾಲದಿಂದಲೂ ಭಾರತದಲ್ಲಿ ಉಪವಾಸ ಮಾಡುವುದು ನಮ್ಮ ಹಿರಿಯರು ಹೇಳಿಕೊಡುವ ಹಾಗೂ ಹೇಳಿಕೊಟ್ಟಿರುವ ಒಂದು ಪದ್ಧತಿ. ಇದನ್ನು ಎಲ್ಲರೂ ತಪ್ಪದೆ ಪಾಲಿಸಿ. ನಮ್ಮ ಆರೋಗ್ಯ ನಮ್ಮ ಕೈಯಲ್ಲೇ ಅಲ್ಲವೇ? ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.